ಸನ್ರೈಸರ್ಸ್ ಹೈದರಾಬಾದ್ ಗುಜರಾತ್ ಇವರ ನಡುವೆ ನಿನ್ನೆ ಒಂದು ಅಮೋಘ ಪಂದ್ಯ ನಡೆಯುತ್ತೆ ಅಂತ ಎಲ್ಲರೂ ಕೂಡ ನಿರೀಕ್ಷೆ ಮಾಡಿದ್ರು. ಆದರೆ ಇಲ್ಲಿ ಮಳೆರಾಯ ಎಂಟ್ರಿ ಕೊಟ್ಟು ಪಂದ್ಯ ನಡೆಯದಂತೆ ಮಾಡಿಬಿಟ್ಟಿದ್ದಾನೆ. 17ನೇ ಆವೃತ್ತಿಯ ಐಪಿಎಲ್ನಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ಮತ್ತು ಗುಜರಾತ್ ಟೈಟನ್ಸ್ ನಡುವಿನ 66ನೇ ಪಂದ್ಯ ಮಳೆಯಿಂದ ರದ್ದಾಯಿತು. ಬಿಟ್ಟು ಬಿಡದೆ ಮಳೆ ಸುರಿತಾ ಇತ್ತು. ಹೀಗಾಗಿ ಟಾಸ್ ಪ್ರಕ್ರಿಯೆ ಆಗಲಿಲ್ಲ. ಹೈದರಾಬಾದ್ನ ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ಮೈದಾನದಲ್ಲಿ ಈ ಪಂದ್ಯ ನಡೀತು. ಒಂದು ಎಸೆತವನ್ನ ಕಾಣದೆ ಪಂದ್ಯ ರದ್ದುಗೊಂಡಿದೆ. ಹಾಗೆಯೇ ಮಳೆ ನಿಲ್ಲದ ಸೂಚನೆ ಸಿಗದ ಕಾರಣ ಅಂಪೈರ್ಗಳು ಉಭಯ ತಂಡಗಳ ನಾಯಕರನ್ನ ಕರೆದು ಪಂದ್ಯವನ್ನು ರದ್ದುಪಡಿಸುವ ಮಾಹಿತಿಯನ್ನು ನೀಡಿದರು. ಪಂದ್ಯ ರದ್ದುಗೊಂಡ ಕಾರಣ ಉಭಯ ತಂಡಗಳಿಗೂ ತಲಾ ಒಂದೊಂದು ಅಂಕ ನೀಡಲಾಯಿತು. ಇದರೊಂದಿಗೆ ಸನ್ರೈಸರ್ಸ್ ಹೈದರಾಬಾದ್ ಅಧಿಕೃತವಾಗಿ ಪ್ಲೇ ಆಫ್ ಪ್ರವೇಶ ಮಾಡಿದೆ. SRH ತಂಡವು 15 ಅಂಕಗಳೊಂದಿಗೆ ಪ್ಲೇ ಆಫ್ ಪ್ರವೇಶ ಮಾಡಿದೆ. ಗೆಲುವಿನೊಂದಿಗೆ ಅಭಿಯಾನವನ್ನು ಮುಗಿಸುವ ಹುಮ್ಮಸ್ಸಿನಲ್ಲಿ ಗುಜರಾತ್ ಟೈಟನ್ಸ್ ಇದೆ. ಗುಜರಾತ್ ಟೈಟನ್ಸ್ ಇತ್ತು, ಆದರೆ ಭಾರಿ ನಿರಾಸೆ ಆಗಿದೆ. ಯಾಕಂತೇಳಿದರೆ ನಿನ್ನೆ ಪಂದ್ಯನೇ ನಡೆಯಲಿಲ್ಲ. ಮತ್ತೊಂದೆಡೆ ಪ್ಲೇ ಆಫ್ ಪ್ರವೇಶಿಸೋಕೆ ಸಾಸಿವೆ ಕಾಳಿನಷ್ಟು ಕನಸು ಹೊಂದಿದ್ದ ಡೆಲ್ಲಿ ಕ್ಯಾಪಿಟಲ್ಸ್ ಅಧಿಕೃತವಾಗಿ ಹೊರಬಿದ್ದಿದೆ. ಡೆಲ್ಲಿ 14 ಅಂಕ ಪಡೆದಿದ್ದು ಮೈನಸ್ ನೆಟ್ ರನ್ ರೇಟನ್ನು ಹೊಂದಿದೆ. ಗುಜರಾತ್ ಟೈಟನ್ಸ್ ತನ್ನ ಕೊನೆಯ ಪಂದ್ಯ ರದ್ದಾಗಿದ್ದು ಟೂರ್ನಿಯಲ್ಲಿ ಒಟ್ಟು 12 ಅಂಕಗಳೊಂದಿಗೆ ಮುಗಿಸಿತು. ಲಕ್ನೋ ಸೂಪರ್ ಜಾಯಂಟ್ಸ್ ತಂಡಕ್ಕೂ ಅವಕಾಶ ಇದ್ರೂ ಪ್ಲೇ ಆಫ್ ಪ್ರವೇಶ ಬಹುತೇಕ ಅನುಮಾನವಾಗಿದೆ. ಯಾಕಂತ ಹೇಳಿದ್ರೆ ನೆಟ್ ರನ್ ರೇಟ್ ಮೈನಸ್ ಆಗಿದೆ. Rajasthan Royals, Kolkata Knight Riders, Sunrisers Hyderabad ತಂಡಗಳು ಅಧಿಕೃತವಾಗಿ ಪ್ಲೇ ಆಫ್ ಅನ್ನು ಪ್ರವೇಶ ಮಾಡಿದೆ. ಉಳಿದ ಒಂದು ಸ್ಥಾನಕ್ಕೆ RCB ಮತ್ತು CSK ನಡುವೆ ಪೈಪೋಟಿ ಜೋರಾಗಿ ನಡೀತಾ ಇದೆ. ನಾಳೆ ಮ್ಯಾಚ್ ಇರೋದು. RCB play off ಪ್ರವೇಶ ಮಾಡಬೇಕು ಅಂತೇಳಿದರೆ 18 ಓವರ್ಗಳಲ್ಲಿ ಚೇಸ್ ಮಾಡಬೇಕು ಅಥವಾ 18 ರನ್ಗಳಿಂದ ಗೆದ್ದರಷ್ಟೇ ಪ್ಲೇ ಆಫನ್ನು ಪ್ರವೇಶ ಮಾಡೋಕೆ ಸಾಧ್ಯ ಆಗುತ್ತೆ. ಆದರೆ CSK ಗೆದ್ದರೆ ಸಾಕು, ಪ್ಲೇ ಆಫ್ ಪ್ರವೇಶ ಮಾಡುತ್ತೆ. ಒಂದು ವೇಳೆ RCB 18ಕ್ಕಿಂತ ಕಡಿಮೆ ರನ್ಗಳಿಂದ ಜಯ ಸಾಧಿಸಿದ್ರು CSK play ಆಫ್ಗೆ ಲಗ್ಗೆ ಇಡಲಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.